ಕಲಬುರಗಿ ಜಿಲ್ಲೆ ಯಡ್ರಾಮಿ ವ್ಯಾಪ್ತಿಯಲ್ಲಿ ಖಾಸಗಿ ಶಾಲೆಯೊಂದರಲ್ಲಿ ಶಾಲಾ ಮುಖ್ಯಸ್ಥ ಹಾಜಿ ಮಲ್ಲಂಗ ಗಣಿಹಾರ್ ಎಂಬ ಬದ್ಮಾಶ್ 5ನೇ ತರಗತಿಯ ಕಂದಮ್ಮನ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಇಂಥ ಒಂದು ದುರ್ಘಟನೆ ಯಡ್ರಾಮಿಯಲ್ಲಿ ನಡೆದಿದೆ. ಇದನ್ನು ಖಂಡಿಸಿ ಯಡ್ರಾಮಿ ಪಟ್ಟಣ ಇಂದು ಸಂಪೂರ್ಣ ಬಂದ್ ಆಚರಿಸಿತು. ಸೋಮವಾರವೇ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ. ಮನೆಯಲ್ಲಿ ಯಾರಿಗೂ ಹೇಳಬಾರ್ದು ಅಂತ ಬೇರೆ ಆ ಮಗುವಿಗೆ ಬೆದರಿಕೆ ಹಾಕಿದ್ದಂತೆ. ಇಂತಹ ಬದ್ಮಾಶ್ ರೇಪಿಸ್ಟ್ಗಳಿಗೆ ಕಠಿಣ ಶಿಕ್ಷೆ ಜಾರಿಗೆ ಬರಬೇಕಿದೆ. ಈ ಸಂಬಂಧ ಯಡ್ರಾಮಿಯಲ್ಲಿ ದೊಡ್ಡ ಪ್ರತಿಭಟನೆ ನಡೆದಿದೆ.
ಆಗಬಾರ್ದು. ಮತ್ತೊಬ್ಬ ಶಿಕ್ಷಕ ಈ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಅದವಲ್ಲ, ಅವು ಕೂಡ ಇನ್ನೊಬ್ಬ ಶಿಕ್ಷಕ ಇಂಥ ಶಿಕ್ಷಣವನ್ನು ನೋಡಿ ಮುಂದಿಂತ ಕೆಲಸಕ್ಕೆ ಕೈ ಹಾಕಬಾರ್ದು. ಎಲ್ಲ ತಾಯ ಹರಿದಂತ ತಾಯಿ ಹೊಟ್ಟಿ ಒಂದು ನ್ಯಾಯ ಸಿಗಲಿ. ಆ ವಿಶ್ವಕುಮಾರ್ ರಾಠೋಡ್ ಮನೆಗೆ ನ್ಯಾಯ ಸಿಗಲಿ. ಅದಕ್ಕೆ ನ್ಯಾಯ ಸಿಗುವವರೆಗೆ ನಾವು ನೀವು ಹೋರಾಟ ಮಾಡೋಣ. ಈಗ ಒಂದು ಹಂತದ ನ್ಯಾಯ ಸಿಕ್ಕಿದೆ ನಮಗೆ. ಎಲ್ಲರೂ ಪೊಲೀಸ್ ಸ್ಟೇಷನ್ ಬೆಳಗ್ಗೆ ಹೋಗಿದ್ದ ಮುಂಚೆನೆ FIR copy ನಮ್ಮ ಕೈ ಪೋಸ್ಕೋ ಕೊಟ್ಟರು. ಈಗಾಗಲೇ ಅವನ ಇನ್ವೆಸ್ಟಿಗೇಷನ್ ನಡೆದಿದೆ. ಆ ಮಗುವಿನ ಒಂದು ಒಂದು ಹೇಳಿಕೆ ಕೂಡ ನಡೆದಿದೆ. ಅವನು ಒಂದೇ ಕೇಸ್ ಅಲ್ಲ, ಹತ್ತು ಹಲವಾರು ಕೇಸ್ಗಳು ಮಾಡಿದ ಅಂತೇಳಿ ಕೆಲವ ವಿಷಯಗಳನ್ನು ಒಂದೊಂದಾಗಿ ಹೊರಗೆ ಬರ್ತಾವೆ. ನಾವು ಮುಂದಿನ ಅಂತ ಏನಾಯ್ತು ನೋಡೋಣ. ಅವನಿಗೆ ಜೀವಾವಧಿ ಶಿಕ್ಷೆ ಅಲ್ಲ, ಮರಣದಂಡನೆ ಕೊಡ್ಲಿಕ್ಕೆ ಎಲ್ಲರೂ ಬೇಡ್ಕೊಳ್ಳೋಣ. ಆ ಮಗುವಿಗೆ ನ್ಯಾಯ ಸಿಗಲಿ ಅಂತ ಬೇಡ್ಕೊಳ್ಳೋಣ. ಪೊಲೀಸರೊಂದಿಗೆ ನಮ್ದೇನು ಮಾತುಕತೆ ಇಲ್ಲ. ಜಿಲ್ಲಾಧಿಕಾರಿಗಳ ಜೊತೆ ನಮ್ದು ಮಾತುಕತೆ.